ಎಲ್ಲರಿಗೂ ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೇನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮ್ಗೇನು ಅನ್ನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡುವುದಂತೂ ನೆನಪು ಹಾರ್ಲೇಬೇಡ್ರಪ್ಪ. ಬಾಹುಬಲಿ ತೆಲುಗಿನ ರೆಬಲ್ ಸ್ಟಾರ್ ಅಂತಾನೆ ಫೇಮಸ್ ಆಗಿರೋ ಹೀರೋ ಪ್ರಭಾಸ್ ಅಯೋಧ್ಯೆಯ ರಾಮ ಮಂದಿರಕ್ಕೆ ಏನಿಲ್ಲ ಅಂದ್ರು ಐವತ್ತು ಕೋಟಿ ಕೊಟ್ಟಾನಂತ ನೋಡ್ರಿ. ಇಪ್ಪತ್ತೆರಡನೇ ತಾರೀಕು ಊಟ ನಾಷ್ಟಾದ ಖರ್ಚೆಲ್ಲ ಅವನೇ ನೋಡ್ಕೊಳಿಗತ್ತಾನಂತ. ಈ ರೆಬಲ್ ಸ್ಟಾರ್ ಅಂತ ಬಿರುದಿರೋರೆಲ್ಲ ಹಿಂಗೆ ಏನಂತ ನೀವು ಮೂಗಿನ ಮೇಲೆ ಬೆರಳು ಇಟ್ಕೊಳಿಕತ್ತೀರಲ್ಲ. ನಮ್ಮ ಕರ್ನಾಟಕದ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರನ್ನ ನಾವು ಕಲಿಯುಗದ ಕರ್ಣ ಅಂತಲೇ ಕರಿತಿದ್ವಿ. ಅವರು ಎಡಗೈಗೆ ಸಹಿತ ಗೊತ್ತಾಗ್ಲಾರ್ದಂಗೆ ಬಲಗೈಯಿಂದ ರಾಶಿ ರಾಶಿ ದಾನ ಮಾಡ್ತಿದ್ರಂತ. ಆದ್ರ ಪ್ರಭಾಸಗ್ ತೀರಾ ಐವತ್ತು ಕೋಟಿ ದಾನ ಕೊಡಷ್ಟು ರಾಮಭಕ್ತಿನ ಅಂತ ನಿಮಗೆ ಆಶ್ಚರ್ಯ ಆಗಿರ್ಬೇಕಲ್ಲ. ಈ ಥರದ ಅತಿರೇಕದ ಸುದ್ದಿಗಳು ಅವಾಗವಾಗ ಹಬ್ಕೋತೇ ಇರ್ತಾವ. ಕೋವಿಡ್ ಟೈಮ್ನಾಗೂ ಹಿಂಗೇನೆ, ಆ ಸ್ಟಾರ್ ಇಷ್ಟು ಕೋಟಿ ಕೊಟ್ಟನಂತ, ಈ ಸ್ಟಾರ್ ಅಷ್ಟು ಕೋಟಿ ಕೊಟ್ಟಂತ ಸುದ್ದಿನೋ ಸುದ್ದಿ. ಆಮೇಲೆ ನೋಡಿದ್ರ ಎಲ್ಲಾನು ಬರೀ ಒಳ್ಳು ಬರೀ ಒಳ್ಳು. ಅದೇ ಥರ ಈಗ ಈ ಸುದ್ದಿನೂ ಸಹಿತ ಫೇಕ್ ನ್ಯೂಸ್ ಅಂತ ಪ್ರೂವ್ ಆಗ್ಯದ ನೋಡ್ರಿ. ಐವತ್ತು ಕೋಟಿನ ಸಣ್ಣ ರೊಕ್ಕೇನ್ರಿ? ಪ್ರಭಾಸ್ ಐವತ್ತು ಕೋಟಿ ಗಳಿಸ್ಬೇಕು, ದುಡಿಬೇಕಂದ್ರ ಸಲಾರ್ ಬಾಹುಬಲಿ ಥರದ ಸಿನಿಮಾಗ ವರ್ಷಾನುಗಟ್ಲೆ ಕೆಲಸ ಮಾಡ್ಬೇಕು ಪಾಪ. ಅದಕ್ಕಿಂತ ಹೆಚ್ಚಾಗಿ ಈಗ ರಾಮ ಮಂದಿರ ಟ್ರಸ್ಟ್ನಾಗೆ ಇನ್ನೂ ಮೂರುವರೆ ಸಾವಿರ ಕೋಟಿ ರೊಕ್ಕ ಉಳ್ದದಂತ, ಯಾರು ಕೊಡುವುದೇ ಬೇಕಾಗಿಲ್ಲ. ಟ್ರಸ್ಟ್ ಸಹಿತ ಸರ್ಕಾರದ ಮುಂದನ ಕೈ ಚಾಚಿಲ್ಲ. ಮಂದಿ ತಾವಾಗೆ ಎಷ್ಟು ಕೊಡ್ತಾರೋ ಕೊಡ್ಲಿ ಅಂತ ಎಲ್ಲ ಸಂಗ್ರಹ ದೇಣಿಗೆ ಎಲ್ಲ ಸಂಗ್ರಹ ಮಾಡಿ ರಾಮ ಮಂದಿರ ಕಟ್ಟ್ಯದ. ಇಂಥ ಟೈಮ್ನ್ಯಾಗ ಈಗ ಪ್ರಭಾಸ್ ಐವತ್ತು ಕೋಟಿ ಕೊಟ್ಟಾನಂತ ಯಾಕೆ ಸುಳ್ಳು ಸುದ್ದಿ ಹಬ್ಸ್ತಾರೋ ಏನಪ್ಪ. ಬಹುಶಃ ಆದಿಪುರುಷದಾಗ ರಾಮನಿಗೆ ಅವಮಾನ ಮಾಡಿದಕ್ಕೆ ತಪ್ಪು ಕಾಣಿಕೆ ಏನಾರ ಕೊಟ್ಟಿರ್ಬೋದಂದ್ರೆ ನೀವು <laughs> ಅಷ್ಟೆಲ್ಲ ಸೀನ್ ಇಲ್ಲೇ ಇಲ್ಲ ಬಿಡ್ರಪ್ಪ. ಈಗ ಪ್ರಭಾಸ್ ಅವ್ರ ಕ್ಲೋಸ್ ಸರ್ಕಲಿಂದನೇ ಇದೆಲ್ಲ ಗೊತ್ತಾಗ್ಯದ ಫೇಕ್ ನ್ಯೂಸ್ ಅಂತ ಹೇಳಿ. ಇಂಥ ಸುದ್ದಿ ಎಲ್ಲ ನಂಬ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತ ಹೇಳುವುದು ಒಂದು, ಮಾಡುವುದು ಇನ್ನೊಂದು, ನಂಬುವುದು ಹೇಗೋ ಕಾಣೆ. ಖರೇರಪ್ಪ, ಇಂಥ ಹಾಡು ನಮ್ಮ ರಾಜ್ಕುಮಾರ್ ಅವರು ಇಂಥ ನಸುಗುನ್ನಿಗಳನ್ನು ನೋಡೇ ಹಾಡಿರ್ಬೇಕು ನೋಡ್ರಿ. ನೋಡ್ರಿ ನೋಡ್ರಿ ವಿಡಿಯೋ ನೋಡ್ಕೊಂಡು ಬರ್ರಿ ನೀವು.
बिजली बिल जब आप जब आप पंखा चलाते हो, गरीब लोग पंखा चलाते हैं, ट्यूबलाइट चलाते हैं, तो याद रखिए जब आप बटन दबा रहे हो, जैसे ही आप बटन दबाते हो, ये जैसे मैंने अभी ये स्विच दबाया, वैसे अदानी जी के जेब में पैसा जाता है।
और करवा कौन रहा है? अदानी जी की रक्षा कौन कर रहा है? हिंदुस्तान का प्रधानमंत्री।
ನಿಮಗೆ ನೆನಪದನ ರಾಹುಲ್ ಗಾಂಧಿ ಮೊನ್ನೆ ಮೊನ್ನೆ ಏನು ಹೇಳಿದ್ರಂತ? ಇರ್ರಲ್ಲ, ಅದನ್ನು ತೋರ್ಸೇ ಬಿಡ್ತೀವಿ.
चौबीस घंटा अदानी जी की मदद करते रहते हैं और यहां पे आपके जो चीफ मिनिस्टर हैं वो भी अदानी जी जैसे लोगों के लिए ही काम करते हैं। उनका तो सीधा सीधा अदानी जी के साथ रिश्ता है, चौबीस घंटा अदानी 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 चलता रहता है। एक सरकार होती है जो गरीबों के लिए काम करती है, किसानों के लिए, मजदूरों के लिए, बेरोजगार युवाओं के लिए उनकी मदद करती है और पूरी की पूरी अपनी शक्ति उनकी मदद करने में लगा देती है। दूसरी तरीके की सरकार होती है, वो अरबपतियों को देखती है और जो देश में सबसे अमीर लोग होते हैं, अरबपति जो होते हैं, उनके लिए सरकार काम करती है।
ಈ ಮೋದಿ ಮತ್ತು ಅದಾನಿ ಭಾರಿ ದೋಸ್ತಿ ಅದಾರ ಅವರು. ನೀವು ಏನಾರೇ ಸ್ಕ್ಯಾನ್ ಮಾಡಿದ್ರು, ಏನಾರೇ ಪೇ ಮಾಡಿದ್ರು ಆ ರೊಕ್ಕ ಸೀದಾ ಅದಾನಿ ಕಿಶ್ಯಕ್ಕೆ ಹೋಗ್ಬಿಡ್ತದ ಅಂದಿದ್ರು ನಮ್ಮ ಯುವರಾಜ ರಾಹುಲ್. ರಾಹುಲ್ ಅಷ್ಟೇ ಅಲ್ರಿ, ಈ ಕಾಂಗ್ರೆಸ್ ಮಂದಿ ಎಲ್ಲರದು ಅದೇ ಆಪಾದನೆ, ಮೋದಿ ಈ ದೇಶನ ಅಂಬಾನಿಗಿ ಅದಾನಿಗಿ ಮಾರ್ಲಿಕತ್ತಾರ ಅಂತ. ಆದ್ರ ಏನು ಜಾಬಾದ್ ಅದಾರ ನೋಡ್ರಿ ಅವ್ರು. ಆ ಕಡೆ ಅದಾನಿನ ಬೈಕೊಂತೆ ಬೈಕೊಂತೆ ಈ ಕಡೆ ಅವ್ರ ಜೋಡಿನೇ ವ್ಯವಹಾರ ಕುದುರ್ಸ್ಲಿಕತ್ತಾರ. ಕರ್ನಾಟಕದಾಗೂ ಅಷ್ಟೇ ರಪ್ಪ, Siddaramaiah ಡಿ ಕೆ she ಇಬ್ರು ಅದಾನಿನ ಬೈದಿದ್ದೇ ಬೈದಿದ್ದು, ಈಗ ಅವ್ರ ಜೋಡಿನೇ ಬಿಸ್ನೆಸ್ ಡೀಲ್ ಮಾಡ್ಲಿಕ್ಕೆ ಹೊಂಟಾರ. telangana ದಾಗೂ ಅದೇ ಆಟ. ಕಾಂಗ್ರೆಸ್ ಅಧಿಕಾರಕ್ಕೆ ಬರ್ತಿದ್ದಂಗೇನೆ ಅದಾನಿ ಗ್ರೂಪ್ ಜೋಡಿ ಇನ್ವೆಸ್ಟ್ಮೆಂಟಿಗೆ ಅಂತ ಹೇಳಿ ಒಪ್ಪಂದಕ್ಕೆ ಸಹಿ ಮಾಡಿಬಿಟ್ಟಾರ ತಿರುಗಿ. ನಿನ್ನೆ ಡೆಲ್ಲಿನ್ಯಾಗ ಪ್ರೆಸ್ ಮೀಟ್ ನಡೀಲಿಕತ್ತಿತ್ತು ನೋಡ್ರಿ ಕಾಂಗ್ರೆಸ್ ಪಕ್ಷದ ಮಾಜಿ ಫೈನಾನ್ಸ್ ಮಿನಿಸ್ಟರ್ ಪಿ ಚಿದಂಬರಂ, ಕಾಂಗ್ರೆಸ್ನ ಮೀಡಿಯಾ ಇನ್ಚಾರ್ಜ್ ಸುಪ್ರಿಯಾ ಶ್ರೀನಾಥ್ ಎಲ್ಲ ಅಟೆಂಡ್ ಮಾಡಿದ್ರಪ್ಪ ಈ ಪ್ರೆಸ್ ಮೀಟ್ನಾಗ. ಲೋಕಸಭಾ ಚುನಾವಣೆಗೆ ತಯಾರು ಮಾಡಿರೋ ಪ್ರಣಾಳಿಕೆ ಬಗ್ಗೆ ತಿಳಿಸ್ಲಿಕ್ಕಂತ ಕಾಂಗ್ರೆಸ್ ಕರೆದಿರೋ ಪ್ರೆಸ್ ಮೀಟ್ ಇದು. ಅಲ್ಲಿ ಪತ್ರಕರ್ತರೊಬ್ರು ಕೇಳ್ಬಿಡ್ತಾರ, ಅಲ್ರಿ ಚಿದಂಬರಂ ಅವರ, ನೀವು ದಿನ ಮುಂಜಾನೆ ಆದ್ರ ಮೋದಿ ಅದಾನಿ ಫ್ರೆಂಡ್ಸು, ಮೋದಿ ದೇಶನ ಅದಾನಿಗೆ ಮಾರಿಬಿಟ್ಟಾರ, ಅದಾನಿ ದೇಶನ ಕೊಳ್ಳೆ ಹೊಡಿಲಿಕತ್ತಾನ ಅಂತೆಲ್ಲ ಬಾಯಿ ಬಡ್ಕೋತೀರಿ. ಈಗ ನೋಡಿದ್ರ telangana ದಾಗ ಅವ್ರ ಜೋಡಿನೇ ಬಿಸ್ನೆಸ್ ಮಾಡ್ಲಿಕ್ಕೆ ಹೊಂಟಿರಲ್ಲ ಅಂತಂದ್ರಪ್ಪ. ಈ ಕ್ವಶನ್ ಕೇಳ್ತಿದ್ದಂಗೇನೆ ಚಿದಂಬರಮಗೆ ಯಾವ ಟಾವೆಲ್ನ್ಯಾಗ ಮಾರಿ ಮುಚ್ಕೋಬೇಕಂತ ಗೊತ್ತಾಗ್ಲಿಲ್ಲ ನೋಡ್ರಿ. ಹಾಗೆ ಕಳ್ಳನ್ ಥರ ಪಟ್ಟತ್ತ ಮೆಲ್ಲಗ ಮೈಕನ್ನ ಸುಪ್ರಿಯಾ ಅವ್ರ ಕಡೆಗೆ ಹಿಂಗೆ ಒತ್ತು ಬಿಟ್ರಪ್ಪ. ಅಲ್ಲ ಪಾಪ ಸುಪ್ರಿಯಾ ಶ್ರೀನಾಥರ ಏನು ಮಾಡ್ಬೇಕು ಹೇಳ್ರಿ, ಅವರು ಹಾಗೆ ಮೈಕ್ ಥಳಿ ಬಿಟ್ಟಿದ್ರೆ ಕೆಳಗೆ ಬಿದ್ದು ಬಿಡ್ತಿತ್ತು. ಬೇರೆ ದಾರಿ ಇರ್ಲಾರ್ದೆ ಉತ್ತರ ಕೊಡ್ಲೇಬೇಕಾಯ್ತು. ಆದ್ರೆ ಏನು ಉತ್ತರ ಕೊಡ್ತಾರಂತ ಕೇಳ್ರಿ. ಇದು ಪ್ರಣಾಳಿಕೆ ಬಗ್ಗೆ ಮಾತಾಡೋಕೆ ಕರೆದಿರೋ ಪ್ರೆಸ್ ಮೀಟು, ಇಲ್ಲಿ ಬೇರೆ ಮಾತೆಲ್ಲ ಬೇಡ, ತಪ್ಪು ತಿಳ್ಕೊಬೇಡಿ, ಅದನ್ನೆಲ್ಲ ಈಗ ಮಾತಾಡೋದು ಬೇಡ, ಬೆ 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 ಮೆ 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 ಅಂತ ಹೆಂಗೋ ಏನೋ ಏನೇನೋ ಹೇಳಿ ತಿಪ್ಪಿ ಸಾರಿಸ್ಬಿಟ್ರ ಅಕ್ಕ.
अ, सर, अक्सर आप लोग अ, मोदी सरकार और अडानी को लेकर सवाल उठाते रहे हैं और आपका बड़ा मुद्दा भी रहा है, लेकिन अभी हाल ही में आपकी telangana सरकार ने एक बड़ा एम ओ you sign किया है अडानी के साथ, उस पर अगर आप कुछ कहना साइन किया है अडानी के साथ, उस पर अगर आप कुछ कहना चाहें तो।
मुझे लगता है कि ये मैनिफेस्टो लॉन्च की प्रेस वार्ता है और हम इसी पर केंद्रित रखना चाहते हैं। ये सवाल आप अन्यथा मत लीजिए मेरी इस बात को, लेकिन मैनिफेस्टो लॉन्च एक बड़ी चीज़ है और जिस तरह से हम इसको करने की कोशिश कर रहे हैं उसमें पूरे देश की आवाज़ प्रतिबिंबित हो, लोगों का सुझाव लेकर learning to listen to people is very important and that's what we are trying to do here.
ರಾಜಕೀಯದ ಸಲುವಾಗಿ ಸುಮ್ ಸುಮ್ಮನೆ ಕತಿ ಕಟ್ಟಿ ಮಾತಾಡ್ಲಿಕ್ಕತ್ರ ಅವ್ರ ಮಾತ್ನಾಗ ಅವರೇ ಹೆಂಗೆ ಸಿಗಬೀಳ್ತಾರ ಅನ್ನೋದಕ್ಕೆ ಇದು ಭಾರಿ ಎಕ್ಸಾಂಪಲ್ ನೋಡ್ರಿ. ಏನಂತೀರಿ? ಇನ್ನು ನಮ್ಮ ಪ್ರಭು ಶ್ರೀರಾಮನ ಬಗ್ಗೆ ನಮ್ಮ ದೇಶದಾಗ ಒಂದಿಷ್ಟು ಬುದ್ಧಿಜೀವಿಗಳು, ರಾಜಕಾರಣಿಗಳು ಬಾಯಿಗೆ ಬಂದಂಗೆ ಮಾತಾಡ್ಲಿಕತ್ತಾರ. ರಾಮ ಜನ್ಮ ತಾಳಿರೋ ನಾಡನ್ಯಾಗ ಮತ್ತ ರಾಮನ ಮಂದಿರ ಕಟ್ಲಿಕ್ಕ ಇಲ್ಲಿ ಶತಶತಮಾನದ ಹೋರಾಟ ಮಾಡುವಂಗಾಯ್ತು. ಆದ್ರ ಈಗ ಮತ್ತೊಮ್ಮ ಭೂಮಿ ಮೇಲೆ ತ್ರೇತಾಯುಗ ಪ್ರಾರಂಭ ಆಗಿದೆ ಏನಂತ ಅನ್ಸ್ಲಿಕತ್ತದ, ಅಷ್ಟು ಸಂಶಯ ಬರ್ಲಿಕತ್ತದ. ಯಾಕಂತ ಹೇಳ್ತೀನಿ ಕೇಳ್ರಿ. ಬರೇ ಭಾರತದಾಗ ಅಷ್ಟೇ ಅಲ್ರಪ್ಪ, Saudi Arabia, Mauritius, Australia, America ಎಲ್ಲಿ ನೋಡಿದ್ರು ರಾಮ ರಾಮ ರಾಮ. ನಮ್ಮದಲ್ದೇ ಇರೋ ಒಂದು ದೇಶದಾಗ ರಾಮನ ಗುಡಿ ಕಟ್ತಾರ, ಇನ್ನೊಂದು ದೇಶದಾಗ ಇಪ್ಪತ್ತೆರಡನೇ ತಾರೀಕು ಸೂಟಿ ಕೊಡ್ತಾರ. ಅಬ್ಬಬ್ಬಬ್ಬಾ, ಏನ್ ನಡಿಲಿಕತ್ತದ್ರಿ ಜಗತ್ನ್ಯಾಗ? ಇದು ಮೋದಿಜಿಯಿಂದಾಗಿ ಭಾರತಕ್ಕೆ ಸಿಗ್ಲಿಕತ್ತಿರೋ ಮಾನ್ಯತೆ ಅಂತ ಹೇಳ್ಬೇಕಾ ಅಥವಾ ಪ್ರಭು ಶ್ರೀರಾಮನ ಲೀಲೆ ಅನ್ಬೇಕಾ? ನಂಗಂತೂ ಅರ್ಥ ಆಕತ್ತಿಲ್ರಪ್ಪ. ಈಗ ಆಸ್ಟ್ರೇಲಿಯಾ ದೇಶದಾಗ ರಾಮ ಮಂದಿರ ನಿರ್ಮಾಣ ಆಗ್ಲಿಕ್ಕ ನೀಲಿ ನಕ್ಷೆ ಸಿದ್ಧ ಆಗ್ಬಿಟ್ಟದಂತ. ಹೇ, ಇದೇನೋ ಒಂದು ಸಣ್ಣ ಗುಡಿ ಏನೋ ಕಟ್ತಿರ್ತಾರ ಬಿಡು ಅಂತ ನೀವು ಅಲಕ್ಷ್ಯ ಮಾಡಬೇಡ್ರಿ. ಇಲ್ಲಿ ನಿರ್ಮಾಣ ಆಗ್ಲಿಕತ್ತಿದ್ದು ಜಗತ್ತಿನ ಅತಿ ಎತ್ತರದ ರಾಮ ಮಂದಿರ ಅಂತ. ಆಸ್ಟ್ರೇಲಿಯಾದ ಪರ್ತ್ನ್ಯಾಗ ಏಳ್ನೂರ ಇಪ್ಪತ್ತೊಂದು ಅಡಿ ಎತ್ತರದ ರಾಮ ಮಂದಿರ ನಿರ್ಮಾಣ ಮಾಡೋ ಯೋಜನೆನ ಶ್ರೀರಾಮ ವೇದಿಕ್ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ಹಾಕೊಂಡ್ಬಿಟ್ಟದಪ್ಪ. ನೂರ ಐವತ್ತು ಎಕರೆ ಜಾಗದಾಗ ನಿರ್ಮಾಣ ಆಗ್ಲಿಕತ್ತಿರೋ ಈ ಮಂದಿರಕ್ಕ ಏನಿಲ್ಲಂದ್ರೂ ಒಂದು ಆರ್ನೂರು ಕೋಟಿ ರೂಪಾಯಿ ಖರ್ಚಾಗ್ಲಿಕತ್ತದ. ಬರೇ ಗುಡಿ ಅಷ್ಟೇ ಅಲ್ರಿ, ಮತ್ತು Sita Rasoi restaurant, Ramayana Sadan library, Tulsidas hall, ಹಿಂಗ ಆ ಗುಡಿ ಸುತ್ತ ಭಕ್ತಾದಿಗಳಿಗೆ ಏನೇನು ಇಷ್ಟ ಆಗ್ತದಲ್ಲ ಅಂಥವೆಲ್ಲ ಕಟ್ಟಡಗಳನ್ನು ನಿರ್ಮಾಣ ಮಾಡ್ಲಿಕತ್ತಾರ. ಯಾವ ಊರು, ಯಾವ ರಾಜ್ಯ, ಯಾವ ದೇಶ ಹೊಕ್ಕರು ಅಲ್ಲಿ ಕಾಣ್ಲಿಕತ್ತಿದ್ದು ರಾಮ ರಾಮ ರಾಮ. ನಮ್ಮ ಶ್ರೀರಾಮ ಪ್ಯಾನ್ ಇಂಡಿಯಾ ಸ್ಟಾರ್ ಅಲ್ರಿ, ಗ್ಲೋಬಲ್ ಸ್ಟಾರ್, ಯೂನಿವರ್ಸಲ್ ಸ್ಟಾರ್ ಆಗ್ಬಿಟ್ಟಾರ ನೋಡ್ರಪ್ಪ. ಹೌದಾ ಇಲ್ಲ? ಕಮೆಂಟ್ ಮಾಡಿ ಹೇಳ್ರಲ್ಲ. ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರ್ರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.